ಈ ಹಸಿರು ಸಿರಿ. ಅಲ್ಲಿಂದ ಹೋಗಕ್ಕಾಗಲ್ಲ ಬಾರೋ. ನವಿಲೇನ ಕುಣಿಬೇಕು, ಕೋಗಿಲೆಯು ಹಾಡಬೇಕು, ಅದಲಿ ಯಾಗೋದ್ರೆ. ಅಕ್ಕಿ. ಹ್ಮ್ ಹಸಿರು ಸಿರಿಯಲ್ಲಿ ನವಿಲೇನ ಕುಣಿಬೇಕು, ಕೋಗಿಲೆಯು ಹಾಡಬೇಕು, ಅದಲಿ ಬದಲಿ ಯಾಗೋದ್ರೆ ಅಡಗಿ. ಹಾಯ್, ಯಾರೋ ಬಂದ್ರು ಲೈವ್ಗೆ, ಯಾರು? ಗುಡ್ ಈವ್ನಿಂಗ್, ಕಾಫಿ ಆಯ್ತಾ? ಹಾಯ್.
Wow, fifty six. Hi, welcome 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 our live stream. How are you all? ಎಲ್ಲರೂ ಹೇಗಿದ್ದೀರಾ? ಎಲ್ಲರದ್ದು ಕಾಫಿ ಆಯ್ತಾ? ಸಂಜೆ ಸ್ನ್ಯಾಕ್ಸ್ ಆಯ್ತಾ? ನಮ್ಮ ಲೈವ್ಗೆ ಲೈಕ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಬಾಗಿ, ದಯವಿಟ್ಟು ಸಬ್ಬಾಗಿ. ಲೈಕ್ ಕೊಡಿ, ಲೈಕ್ ಕೊಡಿ, ನಮ್ಮ ಲೈವ್ಗೆ ಲೈಕ್ ಕೊಡಿ. ಲಾ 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 ಲಾ. ಇನ್ನು ನಮ್ಮ ಚಾನಲ್ಗೆ ಸಬ್ಬಾಗಿಲ್ಲ ಅಂದರೆ ಸಬ್ಬಾಗಿ, ಚಾನಲ್ಗೆ ಹೋಗಿ ಚಾನಲಿಗೆ ಕನೆಕ್ಟ್ ಆಗಿಬಿಟ್ಟು ಅಲ್ಲಿ ಲೈಕ್ ಕೊಡಿ. ಹಸಿರು ನೋಡ್ಲಿಕ್ಕೆ ಎಷ್ಟು ಚೆನ್ನಾಗಿರುತ್ತೆ ನೋಡಿ ಅಲ್ವಾ? Double tap on your screen, mobile screen. ನನಗೆ ಒಂದು ಲೈಕ್ ಬರುತ್ತೆ, ಒಂದು ಕೂಡ ಲೈಕ್ ಬಂದಿಲ್ಲ. ಟ್ವೆಲ್, ಅಯ್ಯಯ್ಯೋ, ಫಿಫ್ಟಿ ಫೋರ್ ಮೆಂಬರ್ಸಿಂದ ಟ್ವೆಲ್ ಮೆಂಬರ್ಸಿಗೆ ಬಂದಿದ್ದೀರಾ, ಒಂದು ಲೈಕು ಕೂಡ ಬಂದಿಲ್ಲ. ಲೈಕ್ ಕೊಡಿ, ಲೈಕ್. ಹ್ಞೂ ಡಬಲ್ ಟ್ಯಾಪ್, ಡಬಲ್ ಟ್ಯಾಪ್ ಮಾಡಿ ಲೈಕ್ ಕೊಡಿ. ಡಬಲ್ ಟ್ಯಾಪ್. ನನ್ನ ವಾಯ್ಸ್ ಕೇಳಿಸ್ತೈತಾ? ನನ್ನ ವಾಯ್ಸ್ ಕೇಳಿಸ್ತಿದೆಯಾ ಎಲ್ರಿಗೂ? ಹ್ಞೂ ಸರಿ ಸರಿ. ಒಂದೇ ಒಂದು ಲೈಕ್ ಬರಲಿಲ್ಲ. ಐವತ್ನಾಲ್ಕು ಜನ ಬಂದೋದ್ರಿ, ಒಂದು ಲೈಕು ಕೂಡ ಕೊಡಲಿಲ್ಲಲ್ಲ ಯಾರು. ಶೆಟ್, ಬೇಜಾರಾಗ್ತಾ ಇದೆ. ಆಯ್ತಾ ಆಂಟಿ ಕಾಫಿ? ಸರ್.
ಬಾರೋ, ಎಷ್ಟಿಲ್ಲ ಬರೋ ಇಲ್ಲಿ.
ಯಾರು ಹೇಳ್ಕೊಡಂಗಿಲ್ಲ, ಯಾರು ಹೇಳ್ಕೊಡಂಗಿಲ್ಲ.
ನೀನು ಸೌಂಡ್ ಅಂದ್ರೆ ಹೇಳ್ಕೊಡಂಗಿಲ್ಲ.
ಹೊಡಿಬೋದು.
ನೀವು ಆಟಕ್ಕಿಲ್ಲ, ಹೋಗಿ. ಮನೆಗೆ ಹೋಗಿ ಸೈಕಲ್ ಓಡ್ಬಾ.
ನೋಕಿಯಾ ಫೋನು ಇಲ್ಲ.
ಸೈಕಲ್ ನಿಲ್ತಲ್ವಾ?
<laughs>